ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.
ವೇದಿಕೆ ತರಬೇಕು ಅರ್ಜೆಂಟ್, ಜಲ್ದಿ ವೇದಿಕೆ ತರಬೇಕು ಅರ್ಜೆಂಟ್.
ಕೋಳಿ ಕೂಗುವ ಭೂಮಿ ಸೇರತನ ಕೈ ಕೆಸರಾದರ ಬಾಯಿ ಮೊಸರಂತನ ನಿತ್ಯದ ದುಡಿಮೆಯಲ್ಲಿ ಕರ್ಮದಿಂದ ದುಡಿ.
ಏನಂತ?
ಕಿತ್ಕೊಂಡು ಹೋಗ, ಸ್ಟ್ಯಾಂಡ್ ತೆಗಿ. ಇದು ಕಂಪನಿಯಲ್ಲಿ ಇವರು ಈ ವ್ಯವಹಾರ ಮಾಡೋದಕ್ಕೂ ವಹಿಸ್ಕೊಟ್ಟಿದ್ರು. ಅವರು 2022-23 ಮುಗೀತು. ಮುಗಿದ ತಕ್ಷಣ ಅವರು ಡೈರೆಕ್ಟ್ ಆಗಿ ಒಂದು ಸುದ್ದಿಗೋಷ್ಠಿಯಾರ ಮಾಡಿ ಹೇಳಬೇಕಿತ್ರಿ, ತಂದಿಲ್ರಿ. ಇವ್ರು ಸಾನಿಯಾ ಕಂಪ್ನಿಯಲ್ಲಿ ಏನೋ ಒಂದು ಕೆಲಸ ಮಾಡ್ತಿದ್ದವ, ಟ್ರೇಡಿಂಗ್ ಕಂಪ್ನಿ ಒಳಗ ಮಾರುತ್ ಗೌಡ ಅನ್ನವ, ಅವ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಇಲ್ಲೆಲ್ಲಾ ಖರೀದಿ ಮಾಡ್ಕೊಂಡು ಇದೆಲ್ಲಾನು ಈಗ 6.5 ಕೋಟಿ ಬಾಕಿ ಇಟ್ಟ.
ಹೈಯರ್ ಮಟ್ಟದವರೆಗೆ ಗೊತ್ತಿದೆ ರೀ. ಮತ್ತೆ ಇಷ್ಟೆಲ್ಲ ಇದ್ರು ಕೇಂದ್ರ ರಾಜ್ಯ ಸರ್ಕಾರದಾಗ ಇದ್ರ ಬಗ್ಗೆ ನಾಲ್ಕೈದು ಮೀಟಿಂಗ್ ಆಗಿದ್ದಾವಂತಲೂ ಮಾಹಿತಿ ಇದೆ ರೀ. ಅದ್ರ ಜೊತೆ ಜೊತೆಗೆ ಶರಣ್ ಪಾಟೀಲ್ ಸಾಹೇಬರು ಕೂಡ.
ಸಚಿವರಿಗೂ ಮತ್ತು ಎಲ್ಲರಿಗೂ ಶರಣ ಸಮರ್ಪಣೆಗಳು. ಅವ್ರು ಹೇಳಿದ್ದು ಸಹಜ.
ತಾವು ಅಷ್ಟೇ ಯೋಚನೆ ಮಾಡಿ. ಯಾಕಂದ್ರೆ ನಾವೆಲ್ಲ ವಾಸ್ತವವಾಗಿ ನಾವು ಯಾವುದೇ ಹೋರಾಟದ ಭಾಗ ಆಗ್ತಿರ್ಲಿಲ್ಲ. ಅದು ಯಾಕಂದ್ರೆ ಯೋಚನೆ ಮಾಡಿ, ಯಾಕಂದ್ರೆ ಯಾವುದೇ ನೀವು ಯಾವ ರೀತಿ ಕೊಡ್ತೀರೋ ಅಥವಾ ಏನು ಕೊಡ್ತೀರೋ ನಾವು ಅದ್ರ ಬಗ್ಗೆ ನಾವು ಕೇಳೋದೇ ಇಲ್ಲ. ನಮ್ಮ ಯಾಕಂದ್ರೆ ನಮ್ಮ ತೆಲಂಗಾಣ ಮಾಡಿದ ನಮ್ಮ ಕಾನ್ಸ್ಟಿಟ್ಯೂಷನ್ MLA ಮುಖ್ಯಮಂತ್ರಿಗಳು ನಾಯಕರು ತಾಯಿ ಮುಖ್ಯಮಂತ್ರಿ ಆಗಲಿ ಅನ್ನುವಂಥ ಒಂದು ಆಶಾಭಾವನೆಯಿಂದ.
ನಾವು ಸಂಘದಿಂದ ಚೆಕ್ ಕೊಟ್ಟಿವ್ರಿ ಸರ್. ಅವರು.
ಪ್ಲೀಸ್, ಯಾಕೆ ತಮ್ಮನ್ನ ಈ ಕ್ಷೇತ್ರದ ಜನ, ಈ ರಾಜ್ಯದ ಜನ ನಿಮ್ಮನ್ನು ನೆನಪಿಸಿಕೊಂಡು ನಿಮ್ಮ ಮೇಲೆ ಬಹಳ ಗೌರವ, ಪ್ರೀತಿ, ವಿಶ್ವಾಸದಿಂದ ಈ ಎಲ್ಲರೂ ಇಟ್ಟುಕೊಂಡು ತಮಗ ಕೊಡುವಂತ ಶಕ್ತಿ, ಈ ಜನರು ಕಾಪಾಡುವಂತ ಶಕ್ತಿ ಕೊಳ್ಳುತ್ತೆ.
ಅಲ್ಲ, ಅವ್ರು ಯಾರು, ನಮ್ಮ ರೈತರು ಯಾರು ಆರೋಪ ಮಾಡಿಲ್ಲ. ನಾವು ಮೊದಲಿನಿಂದನೂ ಈ ಸಮಸ್ಯೆಯನ್ನು ಗಮನಿಸ್ತಾ ಇದ್ದೇನೆ, ಪರಿಹಾರಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೆ.
ಏನು ಚರ್ಚೆ ನಡೀತು, ಬಹಿರಂಗ ಚರ್ಚೆ ಮಾಡಿದ್ವಿ. ಸಮಸ್ಯೆ ಪರಿಹಾರಕ್ಕಾಗಿ ನಾನು ಈಗಾಗಲೇ ಸಂಬಂಧಪಟ್ಟಿರ್ತಕ್ಕಂಥ ಮಂತ್ರಿಗಳಿಗೆ ಮಾತನಾಡಿದ್ದೇನೆ. ಕೆಲವು ತಾಂತ್ರಿಕ ಕಾನೂನಾತ್ಮಕ ತೊಂದರೆಗಳದಾವು, ಅವನ್ನ ಹೇಗೆ ಬಗೆಹರಿಸ್ಬೇಕು. ಒಟ್ಟು ಮೋಸಕ್ಕೆ ಒಳಗಾಗಿರ್ತಕ್ಕಂಥ ಯಾರು ಶೋಷಣೆಯಿಂದ ಮೋಸದಿಂದ ಇವತ್ತು ನಮ್ಮ ರೈತರು ತೊಂದರೆಯೊಳಗದಾರ. ಆ ಸಮಸ್ಯೆ ಬಗೆಹರಿಸೋದಕ್ಕೆ ಏನು ಪ್ರಯತ್ನ ಸಾಧ್ಯ ಅದನ್ನು ಪ್ರಯತ್ನ ಮಾಡ್ತೀವಿ. ಇವತ್ತು ನನ್ನ ಜಿಲ್ಲೆಯ ಹಿರಿಯ ಅಧಿಕಾರಿಗಳ ಸಭೆ ಕರೆದಿದ್ದೆ 4 ಗಂಟೆಗೆ. ಆ ಸಂದರ್ಭದಲ್ಲಿ ಅವ್ರಿಗೂ ಇಬ್ಬರಿಗೆ ನೀವು ಬರ್ಬೋದು ಅಂಥೇಳಿ ಆಹ್ವಾನ ಕೊಟ್ಟಿದ್ದೇವೆ. ಏನು ಮಾಡಬೇಕು ಅನ್ನೋದನ್ನು ನಾವು ಜಿಲ್ಲಾ ಮಟ್ಟದೊಳಗೆ ಚರ್ಚೆ ಮಾಡಿ 16ನೇ ತಾರೀಕು ಕ್ಯಾಬಿನೆಟ್ ಮೀಟಿಂಗ್ ಇದೆ. ಅವತ್ತು ಸಂಬಂಧಿಸಿರ್ತಕ್ಕಂಥ ಸಚಿವರು ಬಂದಿರ್ತಾರೆ. ಅವತ್ತು ಚರ್ಚೆ ಮಾಡಿ ಪರಿಹಾರದ ಕಡೆ ನಾವು ಒತ್ತಡವನ್ನು ಮಾಡ್ತೀವಿ.
ಪ್ರಿಯ ವೀಕ್ಷಕರೇ, ನಿತ್ಯ ನಿರಂತರ ಸುದ್ದಿಗಾಗಿ ವೀಕ್ಷಿಸುತ್ತೀರಿ. ಇದು ನಮ್ಮ ನಿಮ್ಮ ನೆಚ್ಚಿನ OK TV Kannada channel.